Hello everyone, welcome to my channel. ಇವತ್ತು ನಾನು ಕರುಂ ಕುರುಂ ಕಡ್ಲೆಪುರಿ, ಒಗ್ಗರಣೆ ಪುರಿ ಅಂತ ಕೂಡ ಕರೀತಾರೆ, ಇದನ್ನ ಹೇಗೆ ಮಾಡೋದಂತ ತೋರಿಸ್ತೇನೆ. ಸೊ ಚಳಿಗಾಲಕ್ಕೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇದು ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದು ಕರಿಬೇವು, ಬೆಳ್ಳುಳ್ಳಿ, ಕಡಲೆಪುರಿ, ಇಂಗು, ಸಾಲ್ಟ್, ಆಮೇಲೆ ಒಣಮೆಣ್ಸಿನ್ಕಾಯಿ, ಕಡಲೆ ಕೂಡ ಹಾಕಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅರಿಶಿನ ಪುಡಿ, ಕೊಬ್ಬರಿ. ಇಲ್ಲಿ ಕೊಬ್ಬರಿ ನಾನು ತೋರಿಸಿಲ್ಲ, ಬಟ್ ಕೊಬ್ಬರಿನೂ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಅದನ್ನು ತಿನ್ ಸ್ಲೈಸಸಾಗಿ ಕಟ್ ಮಾಡ್ಕೊಳ್ಳಿ. ಅದನ್ನ ಫ್ರೈ ಮಾಡಿದಾಗ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಇಲ್ಲಿ ಫಸ್ಟು ನಾನು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡು ಅದನ್ನು ಚೆನ್ನಾಗಿ ಕುಟ್ಕೋತಾ ಇದ್ದೀನಿ. ಸೊ ಇದು ಈ ಪ್ರೋಸೆಸ್ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ನಾವು ಬೆಳ್ಳುಳ್ಳಿ ಚೆನ್ನಾಗಿ ಜಜ್ಜಿದಷ್ಟು ಅದನ್ನ ಆಯಿಲಲ್ಲಿ ಫ್ರೈ ಮಾಡಿದಾಗ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡು ಈ ಥರ ಸ್ವಲ್ಪ ಸೆಮಿ ಸ್ಮ್ಯಾಶ್ ಮಾಡಿಕೊಂಡ್ರೆ ನಾವು ಸಿಪ್ಪೆನ ಈಸಿಯಾಗಿ ತೆಗಿಬೋದು. ಯಾ ಅದು ಅದು ಕೂಡ ಒಂದು ಟಿಪ್ here. So ನೋಡಿ, ಈ ಥರ ಈಸಿಯಾಗಿ ಬಂದುಬಿಡುತ್ತೆ ಸಿಪ್ಪೆ. ಜಸ್ಟ್ ತುಂಬ ನುಣ್ಣಗೆ ಕುಟ್ಕೋಬೇಕು ಅಂತಿಲ್ಲ, ಒಂದೇಟ್ ಕೊಡಿ ಅದಕ್ಕೆ. ಒಂದು ಒಂದು ಎಸ್ಲಿಗೂ ಒಂದೊಂದು ಏಟ ಹಾಕಿದರೆ ಸಿಪ್ಪೆ ಬೇಗ ಬಿಡುತ್ತೆ. ಈಗಿನ ಬೆಳ್ಳುಳ್ಳಿ ನೋಡಿದ್ದೀರಲ್ಲ, ಎಲ್ಲ ಬರೋದೆಲ್ಲ ಆರ್ಗ್ಯಾನಿಕ್ ಅಂತೂ ಆಗಿರಲ್ಲ. ಸೊ ನಾಟಿ ಬೆಳ್ಳುಳ್ಳಿ ಅಂತೂ ಅಲ್ಲ. ಸೊ ಎಲ್ಲ ದಪ್ಪ ದಪ್ಪನೇ ಇರುತ್ತೆ. ಸೊ ಈ ಥರ ಚೆನ್ನಾಗಿ ಸಿಪ್ಪೆ ತಗೊಳ್ಳಿ, ಈಸಿಯಾಗಿ ಪೀಲ್ ಮಾಡ್ಬೋದು. ಹೊಸ್ದಾಗಿ ಇದಕ್ಕೆ ಮಷೀನ್ ಅಂತೆಲ್ಲ ಬಿಟ್ಟಿದ್ದಾರೆ, ಒಂದು ಚಿಕ್ಕ ಹ್ಯಾಂಡ್ ಮಷೀನ್ ಬೆಳ್ಳುಳ್ಳಿ ತೆಗಿಲಿಕ್ಕೆ ಅಂತ. ನಾನಂತೂ ಟ್ರೈ ಮಾಡಿಲ್ಲ, ನೀವು ಟ್ರೈ ಮಾಡಿದರೆ ಕಮೆಂಟ್ ಮಾಡಿ. ಸೊ ಗೊತ್ತಿಲ್ಲ ಅದು ಹೇಗೆ ವರ್ಕ್ ಆಗುತ್ತೆ ಅಂತ. ಸೊ ಯಾರಾದ್ರು ಯೂಸ್ ಮಾಡಿದರೆ ಕಮೆಂಟ್ ಮಾಡಿ, ಅದು ನಿಜ ವರ್ಕ್ ಆಗುತ್ತಾ ಅಂತ. ಆಮೇಲೆ ಮಾರ್ಕೆಟಲ್ಲಿ ಕೂಡ ನಾನೇನು ನೋಡಿಲ್ಲ ಅದನ್ನು ಬಿಟ್ಟಿರೋದನ್ನ, ಎಲ್ಲೋ ಆನ್ಲೈನಲ್ಲಿ ಮಾತ್ರ ನೋಡಿದ್ದೀನಿ, ಗಾರ್ಲಿಕ್ ಪೀಲರ್ ಅಂತ. ಸೊ ನಾನು ಯಾವತ್ತೂ ಯೂಸ್ ಮಾಡಿಲ್ಲ, ಅದಕ್ಕಿಂತ ಇದು ಬೆಸ್ಟ್ ವೇ ಅಂತ ಅನಿಸುತ್ತೆ. ಬೇಗ ಈ ಥರ ತೊಗೊಬಿಡ್ಬೋದು. ಸೊ ನಾನಿಲ್ಲಿ ಒನ್ ಲೀಟರ್ ಇಲ್ಲ ಟೂ ಲೀಟರ್ ಅನಿಸುತ್ತೆ, ಟೂ ಲೀಟರ್ ಕಡಲೆಪುರಿ. ಅದರಲ್ಲಿ ನಾನು ಮುಕ್ಕಾಲು ಮಾತ್ರ ಹಾಕ್ತೀನಿ, ಅಂದರೆ ಒಂದು ಒಂದೂವರೆ ಲೀಟರ್ ಹಾಕ್ತೀನಿ. ಸೊ ಅದಕ್ಕೆ ಜಾಸ್ತಿ ಬೆಳ್ಳುಳ್ಳಿ ಬೇಕಾಗುತ್ತೆ, at least three to four full ಬೆಳ್ಳುಳ್ಳಿ ಬೇಕು. ಅದನ್ನು ತೊಗೊಂಡು ಈ ಥರ ರೆಡಿ ಮಾಡ್ಕೊಳ್ಳಿ. ಎಲ್ಲ ಪೀಲ್ ಮಾಡಿದ್ಮೇಲೆ ಈ ಥರ ಇನ್ನೊಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸೊ ಇದು ಆಯಿಲಲ್ಲಿ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇನ್ನೊಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ. ನಾನು ಅವಾಗ ಬರೀ ಸೆಮಿ ಸ್ಮ್ಯಾಶ್ ಮಾಡಿದ್ದೆ ಸಿಪ್ಪೆ ತೆಗಿಲಿಕ್ಕೆ ಅಂತ, ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಸೊ ಈಗ ಬೆಳ್ಳುಳ್ಳಿ ರೆಡಿ ಆಗಿದೆ.
ಪಾತ್ರೆನ ಕಾಯ್ಲಿಕ್ಕಿಡಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ, because ingredients ಎಲ್ಲನೂ ಆಯಿಲಲ್ಲೇ ಫ್ರೈ ಮಾಡಬೇಕು. ಸೊ ಡ್ರೈ ಫ್ರೈ ಆಗೋದಿಲ್ಲ. ಸೊ ನಾನಿಲ್ಲಿ ಟೂ ಟು ತ್ರೀ ಟೇಬಲ್ ಸ್ಪೂನಷ್ಟು ಆಯಿಲ್ ತೊಗೊಂಡಿದ್ದೀನಿ. ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀವಿ ಅದೆಲ್ಲನೂ ಆಯಿಲಲ್ಲೇ ಫ್ರೈ ಮಾಡಬೇಕು. ಸೊ ಅದಕ್ಕೋಸ್ಕರ ಟು ಟು ತ್ರೀ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ. ಸ್ವಲ್ಪ ಕಾಯ್ಲಿಕ್ಕೆ ಬಿಡಿ. ಫಸ್ಟಿಗೆ ನಾನು ಬೆಳ್ಳುಳ್ಳಿನ ಹಾಕೋತೀನಿ. ಸೊ ಇದರಲ್ಲಿ ಯಾವ ಇಂಗ್ರೀಡಿಯೆಂಟು ಬೆಳ್ಳುಳ್ಳಿಗಿಂತ ಮುಂಚೆ ಹಾಕುವಂಥ ಹಾಕುವಂಥದ್ದಿಲ್ಲ. ಸೊ ಅದಕ್ಕೆ ಬೆಳ್ಳುಳ್ಳಿನೇ ಫಸ್ಟ್ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಸೊ ಅಲ್ಲಿ ತನಕ ಈ ಥರ ಫ್ರೈ ಮಾಡ್ಕೊಳ್ಳಿ. ನಾನು ಫ್ರೆಶ್ ಕರಿ ಲೀವ್ಸ್ ಯೂಸ್ ಮಾಡ್ತಿಲ್ಲ, because ಮನೇಲಿರಲಿಲ್ಲ. ಸೊ ಇದು ಡ್ರೈಡ್, ಸ್ವಲ್ಪ ದಿನ ಹಳೇದಾಗ್ತಾ ಆಗ್ತಾ ಫ್ರಿಜ್ಜಲ್ಲೇ ಡ್ರೈ ಕರಿ ಲೀವ್ಸ್ ಕೂಡ ಆಗಿಬಿಡುತ್ತೆ. ಸೊ ಏನು ತೊಂದರೆ ಇಲ್ಲ, ಯೂಸ್ ಮಾಡಿ. ಸೊ ಇವಾಗ ನಾನು ಹಿಂಗೆ ಹಾಕೋತಾ ಇದ್ದೀನಿ. ಹಿಂಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ತುಂಬ ಫ್ಲೇವರ್ ಸಖತ್ತಾಗಿರುತ್ತೆ. ಕೆಲವರು ಅದೆಲ್ಲ ಯೂಸ್ ಮಾಡೋದಿಲ್ಲ, ಒಗ್ಗರಣೆ ಅಂದ ತಕ್ಷಣ ಜಸ್ಟ್ ಕಡಲೆ ಬೀಜ ಅದು ಇದು ಹಾಕಿ ರೆಡಿ ಮಾಡಿಬಿಡ್ತಾರೆ. ಸೊ ಅದು ಏನೂ ಟೇಸ್ಟ್ ಕೊಡೋಲ್ಲ. ನೋಡಿ, ನಾನಿಲ್ಲಿ ಕೊಬ್ಬರಿ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನೂ ಹಾಕ್ಕೊಂಡು ಅದು ಕೆಂಪಗಾಗೋವರೆಗೂ ಹುರಿಬೇಕು. ಸೊ ಕೊಬ್ಬರಿ ಕೆಂಪಗಾದರೆ ಅದೇ ಒಂಥರ ಟೇಸ್ಟ್ ಕೊಡುತ್ತೆ. ಯಾ ಕೆಲವರು ಟ್ರೈ ಮಾಡಿರ್ತಾರೆ, ಕೆಲವರು ಟ್ರೈ ಮಾಡಿರಲ್ಲ. ಸೊ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಇದು ನಿಮ್ಗೆ ಎಷ್ಟು ಬೇಕಾ ಖಾರ ಅಷ್ಟು. ಸೊ ಕೆಲವರು ಜಾಸ್ತಿ ಖಾರ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಅಂದರೆ ಕಮ್ಮಿ. ನಾನಿಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ, because ಆಮೇಲೆ ಸ್ವಲ್ಪ ನಾನು ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೋತೀನಿ. ಅದು ಸ್ವಲ್ಪ ಫ್ರೈ ಆದ ತಕ್ಷಣ ನಾನು ಕಡಲೆ ಬೀಜ ಆ್ಯಡ್ ಮಾಡಿಕೊಂಡೆ. ಸೊ ಕಡಲೆ ಕೂಡ ಇವಾಗಲೇ ಆ್ಯಡ್ ಮಾಡ್ಕೊಳ್ಳಿ. ಕಡಲೆ ಬೀಜನ ತುಂಬ ಚೆನ್ನಾಗಿ ಫ್ರೈ ಮಾಡಬೇಕು, because crunchy ಇದ್ದಷ್ಟು ಕಡಲೆಪುರಿ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಅದು ಒಂದ್ಸರಿ ಚಿಟಪಟ ಅಂತ ಸೌಂಡ್ ಬರುತ್ತೆ ಕಡಲೆ ಬೀಜ. ಸೊ ಆವಾಗ ಫ್ರೈ ಆಗಿದೆ ಅಂತ. ಯಾವುದು ಕಡಲೆ ಬೀಜ ಫ್ರೈ ಆಗಿರೋದನ್ನ ಬಿಸಿಲೇ ಸರ್ವ್ ಮಾಡಬೇಡಿ, ಇಲ್ಲ ನೀವು ಕೂಡ ಟೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಆವಾಗ ಗೊತ್ತಾಗಲ್ಲ ಅದು ಕರೆಕ್ಟಾಗಿ ಕ್ರಂಚಿ ಆಗಿದೆಯಾ ಇಲ್ವಾ ಅಂತ. ಸ್ವಲ್ಪ ಆರ್ಲಿಕ್ಕೆ ಬಿಡಬೇಕು. ಸೊ ಆವಾಗ ಅದು ಇನ್ನೂ ಕ್ರಂಚಿ ಆಗುತ್ತೆ. ಕಡಲೆ ಬೀಜ ಬಿಸಿಲಿದ್ದಷ್ಟು ಅದು ಕರೆಕ್ಟಾಗಿ ಆಗಿದೆ ಇಲ್ವಾ ಅಂತ ಗೊತ್ತಾಗೋದಿಲ್ಲ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಸ್ವಲ್ಪ ಉಪ್ಪು ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಅದೆಲ್ಲ ಹೀರ್ಕೊಳ್ಳಿ ಅಂತ ಉಪ್ಪು ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ. ಚೆನ್ನಾಗಿ ಫ್ರೈ ಮಾಡಿದಷ್ಟು ಅದೆಲ್ಲ ಚೆನ್ನಾಗಿ ಬೆಂದಿರುತ್ತೆ, ಆಮೇಲೆ ಕ್ರಿಸ್ಪಿ ಆಗುತ್ತೆ, ಕ್ರಂಚಿಯಾಗಿರುತ್ತೆ. ಸೊ ಚೆನ್ನಾಗಿ ಫ್ರೈ ಮಾಡಿ. ಎಲ್ಲ ಇಂಗ್ರೀಡಿಯೆಂಟ್ಸು ರೆಡ್ ಕಲರ್ ಆಗಬೇಕು. ಯಾವತ್ತು ಇನ್ನೊಂದು ಏನಂದರೆ, ಸ್ಟಾರ್ಟಿಂಗೇ ಯಾವತ್ತೂ ಈ ಅರಿಶಿನ ಪುಡಿ ಆಗಲಿ, ಈ ಚಿಲ್ಲಿ ಪೌಡ್ರ್ ಆಗಲಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅದು ನೀವು ಯೂಸ್ ಮಾಡಿದ ತಕ್ಷಣ ಏನಾಗುತ್ತೆ, ಫ್ರೈ ಮಾಡ್ತಾ ಮಾಡ್ತಾ ಕಪ್ಪಾಗಿಬಿಡುತ್ತೆ. ಸೊ ಯಾವತ್ತೂ ಫಸ್ಟೇ ಆ್ಯಡ್ ಮಾಡಬೇಡಿ. ನಾನು ಮುಂಚೆ ಇದನ್ನು ತುಂಬ ಸರಿ ಟ್ರೈ ಮಾಡಿದಾಗ ಹಾಗೆ ಮಾಡಿಬಿಡ್ತಾಯಿದ್ದೆ. ಆಯಿಲ್ಗೆ ಅರಿಶಿನ ಪುಡಿ, ಚಿಲ್ಲಿ ಪೌಡ್ರ್ ಹಾಕ್ಬಿಡ್ತಾಯಿದ್ದೆ. ಆ್ಯಂಡ್ ಅಟ್ the end ಕಪ್ಪಾಗಿಬಿಟ್ಟು ಒಂಥರ ಸೀದ್ ಸೀದ್ ಥರ ಆಗ್ತಾಯಿತ್ತು. ಟೇಸ್ಟ್ ಕೂಡ ಚೆನ್ನಾಗಿ ಬರ್ತಾಯಿರಲಿಲ್ಲ. ಮಾಡುವಾಗ ಕರೆಕ್ಟಾಗಿ ಮಾಡಿಬಿಟ್ರೆ ಸರಿ, ಕೊನೆಗೆ ಅದು ಚೆನ್ನಾಗಿ ಆಗಿಲ್ಲ ಅಂದಾಗ ಮನೆಯವರೆಲ್ಲ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂದಾಗ ತುಂಬ ಬೇಜಾರಾಗುತ್ತೆ. ಸೊ ಅದಾಗಬಾರ್ದು ಅಂದರೆ ಮಾಡುವಾಗಲೇ ಕರೆಕ್ಟಾಗಿ ಮಾಡಿಬಿಡಿ. ನೋಡಿ, ನಾನು ಲಾಸ್ಟಿಗೆ ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ಇದೇ ಟೈಮಲ್ಲಿ ಅರಿಶಿನ ಪುಡಿ ಕೂಡ ಆ್ಯಡ್ ಮಾಡ್ಕೊಬಿಡಿ. ಆ್ಯಡ್ ಮಾಡ್ಕೊಂಡು ಅದಕ್ಕೂ ಒಂದು ಫ್ರೈ ಕೊಡಿ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಂಡು ಹುರ್ಕೊಳ್ಳಿ. ಸೊ ಆಲ್ಮೋಸ್ಟ್ ಆಯಿತು, ಇದೇ ಲಾಸ್ಟ್ ಸ್ಟೆಪ್ಪು. ನೋಡಿ, ಈ ಥರ ಕೆಂಪಗಾಗಬೇಕು. ಈವನ್ ಕೊಬ್ಬರಿ ಕೂಡ ಚೆನ್ನಾಗಿ ಕೆಂಪಗಾಗಿದೆ, ಕಡಲೆ ಬೀಜ ಕೂಡ ಬೆಂದಿದೆ, ಈವನ್ ಕಡಲೆ ಕೂಡ ಏನೇನು ಇಂಗ್ರೀಡಿಯೆಂಟ್ಸ್ ಆಗಿದೆ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ಸೊ ಉಪ್ಪು ಕೂಡ ಆ್ಯಡ್ ಮಾಡಿಕೊಂಡೆ. ಈಗ ಲಾಸ್ಟಿಗೆ ಕಡಲೆಪುರಿ ಆ್ಯಡ್ ಮಾಡ್ಕೊಳ್ಳಿ. ತಳದಿಂದ ಮಿಕ್ಸ್ ಮಾಡಿ. ಸೊ ಕೆಳಗಡೆ ಇರೋ ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಮೇಲೆ ಬರುತ್ತೆ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸೊ ಈ ಥರ ನೀವು ನೋಡಿರ್ಬೋದು, ಚುರುಮುರಿ ಸೆಂಟರು ಅಲ್ಲಿ ಇಲ್ಲಿ ಎಲ್ಲ ಚೆನ್ನಾಗಿ ಗರ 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 ಅಂತ ಮಿಕ್ಸ್ ಮಾಡ್ತಾರೆ ನೋಡಿ, ಅದೇ ಥರ ನೀವು ಕೂಡ ಮಿಕ್ಸ್ ಮಾಡಿ. ಸೊ ನಿಮಗೂ ಒಂದು ಟ್ರಯಲ್ ಆಗುತ್ತೆ. ಸೊ ನೋಡಿರ್ತೀರಿ, ನಾನು ಮಾಡಬೇಕು ಅಂದ್ಕೊಂಡಿರ್ತೀನಿ, ಅದನ್ನು ಇಲ್ಲಿ ಟ್ರೈ ಮಾಡಿ. ಸೊ ಚೆನ್ನಾಗಿ ಮಿಕ್ಸ್ ಆಗಿದೆ. So final product is ready. So ನಮ್ಮ ಗರಂ ಕುರುಂ ಕಡ್ಲೆಪುರಿ ರೆಡಿಯಾಗಿದೆ. ಸೊ ಇದು ಒಂದು ತ್ರೀ ಟು ಫೋರ್ ಸರ್ವಿಂಗ್ಸ್ ಆಗುತ್ತೆ. ಸೊ ಆರಾಮಾಗಿ ಮನೆ ಮಂದಿ ಎಲ್ಲ ಎಂಜಾಯ್ ಮಾಡ್ಬೋದು ವಿತ್ ನೆಟ್ಫ್ಲಿಕ್ಸ್ ಸೀರೀಸ್. ಒಂದು ನೆಟ್ಫ್ಲಿಕ್ಸ್ ಸೀರೀಸು, ಒಂದು ಮೂವಿನೋ ಇನ್ನೊಂದ್ರ ಜೊತೆಗೂ ಇದನ್ನ ತಿಂತಾಯಿದ್ರೆ ಆಹಾ ಸೂಪು. ಸೊ ನೀವು ಕೂಡ ಟ್ರೈ ಮಾಡಿ. ರೆಸಿಪಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you.